ಮುಂಬೈ ಮಹಾನಗರದಲ್ಲಿ ಅಸಲಿ ಬಾಸ್ಗಳು ಯಾರು ಗೊತ್ತೇ? ರಿಕ್ಷೆ ಇರಲಿ, ವೇಗವಾದ ಬೈಕುಗಳಿರಲಿ ಅಥವಾ ಲ್ಯಾಂಬೋರ್ಗಿನಿ ಕಾರೇ ಇರಲಿ, ಎಲ್ಲವನ್ನೂ ಅಡ್ಡಗಟ್ಟುವ ಈ ಅಸಲಿ ಬಾಸ್ಗಳ ತಾಕತ್ತೇ ಅಂತಹದ್ದು. ಇತ್ತೀಚೆಗೆ ವೈರಲ್ ಆಗಿರುವ ಈ ವಿಡಿಯೋ ಅಸಲಿ ಬಾಸ್ಗಳ ತಾಕತ್ತನ್ನು ಬಯಲುಗೊಳಿಸಿದೆ. ಲ್ಯಾಂಬೋರ್ಗಿನಿ ಕಾರೊಂದನ್ನ ರಸ್ತೆ ಮಧ್ಯೆ ಅಡ್ಡಗಟ್ಟಿದ ಬೀದಿ ನಾಯಿ ಚಾಲಕನನ್ನೇ ದಂಗುಬಡಿಸಿದೆ. ಕಾರನ್ನು ನೋಡಿದ ನಾಯಿ ಅದರ ಮುಂದೆ ಗಂಭೀರವಾಗಿ ನಡೆದುಕೊಂಡು ಹೋಗುತ್ತದೆ. ಐಷಾರಾಮಿ ಕಾರು ಮುಂದೆ ಚಲಿಸಲು ಯತ್ನಿಸಿದಾಗ ನಾಯಿ ಏಕಾಏಕಿ ಬೊಗಳಲು ಆರಂಭಿಸಿ ಕಾರನ್ನು ಬೆನ್ನಟ್ಟುತ್ತದೆ. ಈ ವೈರಲ್ ವಿಡಿಯೋ ನೋಡುಗರನ್ನು ನೆಗೆಗಡಲಲ್ಲಿ ತೇಲಿಸಿದೆ. ಪೊಲೀಸರಿಗೂ ತಲೆನೋವು. ಯಾವುದೇ ಟ್ರಾಫಿಕ್ ನಿಯಮಕ್ಕೂ ಒಳಪಡದ ಈ ಬೀದಿ ನಾಯಿಗಳು ಮುಂಬೈ ರಸ್ತೆಗಳಲ್ಲಿ ತಾವೇ ಅಧಿಪತಿಗಳು ಎಂಬಂತೆ ನಡೆದುಕೊಳ್ಳುತ್ತಿವೆ. ಯಾವುದೇ ಭಯವಿಲ್ಲದೆ ಸಂಚಾರ ದಟ್ಟಣೆಯ ಮಧ್ಯೆ ರಾಜಾರೋಷವಾಗಿಯೇ ಸಾಗುತ್ತಿದೆ.